ಜಮೀನಿನ ಕೆಲಸಕ್ಕೆಂದು ಹೋದ ವ್ಯಕ್ತಿಯಿಂದ ಗ್ರಾಮಾಡಳಿತಾಧಿಕಾರಿಯೊಬ್ಬ ಲಂಚ ಪಡೆಯುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಲಂಚ ಪಡೆಯುತ್ತಿರುವ ಗ್ರಾಮಾಡಳಿತಾಧಿಕಾರಿಯನ್ನು ಹಿರಿಯೂರಿನ ಕೆಆರ್ಹಳ್ಳಿಯ ದಾಸೇಗೌಡ ಎಂದು ಗುರುತಿಸಲಾಗಿದೆ. ಲಂಚ ಕೇಳಿದಾಗ ವ್ಯಕ್ತಿ ನೋಡಿಕೊಂಡು ತೆಗೆದುಕೊಳ್ಳಿ ಸಾರ್, ನನಗೂ ಕೂಡ ಕಷ್ಟ ಇದೆ ಎಂದು ಹೇಳಿದಾಗ ನನಗೆ ಉಳಿಯುವುದು ಕೇವಲ ಐದುನೂರು ರೂಪಾಯಿ ಮಾತ್ರ, ನಾನು ಆರ್ಐಗೆ ಮತ್ತಿತರರಿಗೆ ಕೊಡಬೇಕು ಎಂದು ಸಬೂಬು ಹೇಳಿದ್ದಾನೆ ಎನ್ನುವ ಸಂಭಾಷಣೆಯೂ ಕೂಡ ಇದೆ. ಲಂಚ ಪಡೆಯುತ್ತಿರುವ ವಿಎ ವಿರುದ್ಧ ಕೂಡಲೇ ಕ್ರಮ ಜರುಗಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇಲ್ಲ, ನನಗೆ ಉಳಿಯೋದೇ ನನಗೆ ಐನೂರು ಆರುನೂರು. ಸರಿ, ಆಯ್ತು. ಹ್ಞೂ, ಇನ್ನೊಂದು ಹದಿನೈದು ದಿನದೊಳಗೆ ಮಾಡ್ಕೊಡ್ತೀನಿ.
ಮತ್ತೆ
ಹ್ಞೂ, ಇವಾಗಲೇ ಎಂಟ್ರಿ ಮಾಡಿಸ್ತೀನಿ ಹೋಗಿ. ಅದಕ್ಕೆ ನಿಮ್ಮ ಎಲ್ಲ ರೆಡಿ ಮಾಡ್ತೀನಿ, ಚಲನ್ನು ಅದೆಲ್ಲ.
ಹಾಂ ಹಾಂ
ಈಗ ಅವನ್ನೆಲ್ಲ ನಾನು ಮಾಡ್ಬೇಕಂದ್ರೆ ಮತ್ತೆ ನಾಳೆವರೆಗೂ ಕಾಯ್ಬೇಕಾಗಿತ್ತು.
ಹೌದು.
ನಂಬರ್ ಬರ್ತದೆ ನಿಮ್ಮ ಮೊಬೈಲ್ ನಂಬರ್.